Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮಾರ್ಚ್ 16ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join 2 learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಹಾಗೂ ಕ್ಲಾಸಸ್ಗಳು join 2 learn ಆ್ಯಪ್ನಲ್ಲಿ ಮತ್ತು join 2 learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಒಂದು ದೇಶ ಒಂದು ಚುನಾವಣೆ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಪ್ರತಿಭಾ ದೇವಿ ಸಿಂಗ್ ಪಾಟೀಲ್, ವೆಂಕಯ್ಯ ನಾಯ್ಡು, ramnath kovind, ಅಮಿತ್ ಶಾ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಭಾರತದ ಮಾಜಿ ರಾಷ್ಟ್ರಪತಿಯಾಗಿದ್ದಂತಹ ramnath kovind ಅವರು ಒಂದು ದೇಶ ಒಂದು ಚುನಾವಣೆ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಒಂದು ದೇಶ ಒಂದು ಚುನಾವಣೆ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು ಅಂತ. ಭಾರತ ಸರ್ಕಾರ ಒಂದು ದೇಶ ಒಂದು ಚುನಾವಣೆ ಏನು ಈ ಪರಿಕಲ್ಪನೆ ಇದೆ, ಇದರ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡೋಕೆ ಈ ಒಂದು ಸರ್ಕಾರ ಏನ್ ಮಾಡುತ್ತೆ, ramnath kovind ಅವರ ನೇತೃತ್ವದ ಒಂದು ಸಮಿತಿಯನ್ನ ರಚನೆ ಮಾಡಿತ್ತು. ಆ ಸಮಿತಿ ಇವಾಗ 18,000ಕ್ಕಿಂತ ಅಧಿಕ ಪುಟಗಳ ತನ್ನ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಈ ವರದಿಯಲ್ಲಿ ಮುಖ್ಯವಾಗಿ ಕೆಲವೊಂದು ಪ್ರಮುಖ ಶಿಫಾರಸುಗಳನ್ನ ಮಾಡಿದೆ. ಅದರಲ್ಲೂ ಕೂಡ ಇಂಪಾರ್ಟೆಂಟ್ ಇರೋದು ಏನು ಅಂತಂದ್ರೆ, ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸಬೇಕು. ಲೋಕಸಭಾ ಮತ್ತು ಎಲ್ಲಾ ರಾಜ್ಯಗಳ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಅಂದ್ರೆ ಒಂದೇ ಸಮಯದಲ್ಲಿ ಎಲೆಕ್ಷನ್ ಅನ್ನ, ಚುನಾವಣೆಯನ್ನ ನಡೆಸಬೇಕು. ಈ ಚುನಾವಣೆ ನಡೆದ ನಂತರ 100 ದಿನಗಳ ಒಳಗಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕು ಅನ್ನೋದು ಶಿಫಾರಸಿನ ಪ್ರಮುಖ ಒಂದು ವರದಿಯಲ್ಲಿ ಕಂಡುಬರುತ್ತೆ. ಇನ್ನು ಕೆಲವೊಂದು ಇತರೆ ಪ್ರಮುಖ ಶಿಫಾರಸುಗಳನ್ನ ಮಾಡುತ್ತೆ. 3 ಸ್ತರದ ಚುನಾವಣೆ ಅಂದ್ರೆ 3 ಹಂತದ ಚುನಾವಣೆ ಏನ್ ಬರುತ್ತೆ, ಯಾವ್ದ್ಯಾವ್ದು ಬರುತ್ತೆ 3 ಹಂತದ ಚುನಾವಣೆ ಅಂತಂದ್ರೆ ಲೋಕಸಭೆ, ರಾಜ್ಯ ವಿಧಾನಸಭೆ ಮತ್ತು ಪುರಸಭೆ ಹಾಗೂ ಪಂಚಾಯತ್ ಸೇರಿದಂತೆ ಈ 3 ಸ್ತರದ ಚುನಾವಣೆ ಬದಲಾಗಿ 2 ಹಂತದ ಚುನಾವಣೆಯನ್ನ ರೆಕಮೆಂಡ್ ಮಾಡುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ ತಮಗೆ, ramnath kovind ಅವರ ನೇತೃತ್ವದ ಒಂದು ದೇಶ ಒಂದು ಚುನಾವಣಾ ಸಮಿತಿ ಎಷ್ಟು ಹಂತದ ಚುನಾವಣೆಯನ್ನ ರೆಕಮೆಂಡ್ ಮಾಡಿದೆ ಅಂತ ಕೇಳ್ತಾರೆ. 2 ಹಂತದ ಚುನಾವಣೆಯನ್ನ ರೆಕಮೆಂಡ್ ಮಾಡುತ್ತೆ. 2 ಹಂತ ಅಂತಂದ್ರೆ ಲೋಕಸಭೆ ರಾಜ್ಯಸಭೆಗೆ ಒಂದು ಹಂತದಲ್ಲಿ ಆಗುತ್ತೆ, 100 ದಿನಗಳ ಒಳಗಾಗಿ ಎರಡನೇ ಹಂತ ಯಾವುದಕ್ಕೆ ಆಗುತ್ತೆ, ಪುರಸಭೆ ಹಾಗೂ ಪಂಚಾಯತ್ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಿಗೆ ಆಗುತ್ತೆ.
ಇನ್ನು ಅತಂತ್ರ ಲೋಕಸಭೆ ನಿರ್ಮಾಣ ಆದ್ರೆ ಅಥವಾ ಸರ್ಕಾರ ಬಹುಮತವನ್ನು ಕಳ್ಕೊಂಡ್ರೆ ಹೊಸದಾಗಿ ಏನು ಚುನಾವಣೆ ನಡೆಯುತ್ತೆ, ಆ ಹೊಸದಾಗಿ ಚುನಾವಣೆ ನಡೆದ ಬಳಿಕ ಅಧಿಕಾರಕ್ಕೆ ಬರುವಂತಹ ಸರ್ಕಾರದ ಅವಧಿ ಏನಿರುತ್ತೆ ಇನ್ನುಳಿದ ಲೋಕಸಭೆಯ ಅವಧಿಗೆ ಮಾತ್ರ ಸೀಮಿತ ಆಗಿರುತ್ತೆ, ಎಕ್ಸ್ಟೆಂಡ್ ಇರೋದಿಲ್ಲ. ಇನ್ನುಳಿದ ಲೋಕಸಭಾ ಅವಧಿಗೆ ಮಾತ್ರ ಅದು ಸೀಮಿತ ಆಗಿರುತ್ತೆ. ಇನ್ನು ರಾಜ್ಯ ವಿಧಾನಸಭೆಗಳಿಗೆ ಏನಾದರೂ ಮಧ್ಯಂತರ ಚುನಾವಣೆ ನಡೆದ್ರೆ, ರಾಜ್ಯ ವಿಧಾನಸಭೆಗಳಿಗೆ ಮಧ್ಯಂತರ ಚುನಾವಣೆ ನಡೆದ್ರೆ ಆ ಹೊಸ ಸರ್ಕಾರದ ಅವಧಿ ಎಷ್ಟಿರುತ್ತೆ ಅಂತಂದ್ರೆ ಲೋಕಸಭೆ ಕೊನೆಗೊಳ್ಳುವ ಅವಧಿಗೆ ಮಾತ್ರ ಈ ರಾಜ್ಯ ವಿಧಾನಸಭೆಯ ಸರ್ಕಾರದ ಅವಧಿ ಇರುತ್ತೆ. ಅರ್ಥ ಮಾಡ್ಕೋಬೇಕಿದ್ದನ್ನ ತಾವು. ಹೊಸದಾಗಿ ರಾಜ್ಯ ವಿಧಾನಸಭೆಗಳಿಗೆ ಮಧ್ಯಂತರ ಚುನಾವಣೆ ನಡೆದಾಗ ಹೊಸ ಸರ್ಕಾರ ಏನ್ ಬರುತ್ತೆ ಅದರ ಅವಧಿ ಎಲ್ಲಿಯವರೆಗೆ ಇರುತ್ತೆ ಅಂದ್ರೆ 5 ವರ್ಷ ಇರೋದಿಲ್ಲ ಅದರ ಅವಧಿ. ಅದು ಎಲ್ಲಿರುತ್ತೆ ಅಂದ್ರೆ ಲೋಕಸಭೆಯ ಕೊನೆಯ ಅವಧಿ ಯಾವಾಗ ಮುಕ್ತಾಯ ಆಗುತ್ತೆ ಅದ್ರ ಒಳಗಡೆನೇ ಇರುತ್ತೆ. ಹಾಗಾಗಿ ಸಂವಿಧಾನಕ್ಕೆ ಟೋಟಲ್ ಆಗಿ 18 ತಿದ್ದುಪಡಿ ಮಾಡಬೇಕು ಅಂತ ಕೂಡ ಈ ಒಂದು ರೆಕಮೆಂಡೇಶನ್ ಅಲ್ಲಿ, ಈ ಒಂದು ತಮ್ಮ ಶಿಫಾರಸಿನಲ್ಲಿ ಸಮಿತಿ ಹೇಳುತ್ತೆ. ಮುಖ್ಯವಾಗಿ ಸಂವಿಧಾನದ 83ನೇ ವಿಧಿಗೆ, ಆ 83ನೇ ವಿಧಿ ಏನ್ ಹೇಳುತ್ತೆ? ಸಂಸತ್ತಿನ ಸದನಗಳ ಅವಧಿ ಹೇಳುತ್ತೆ. ಈ 83ನೇ ವಿಧಿಗೆ ತಿದ್ದುಪಡಿ ಮಾಡಬೇಕು ಅಂತ ಕೂಡ ಈ ಸಮಿತಿ ಶಿಫಾರಸನ್ನ ಮಾಡುತ್ತೆ. ಹಾಗೆ 172ನೇ ವಿಧಿಗೆ, ಇದು ರಾಜ್ಯ ವಿಧಾನಸಭೆಗಳ ಅವಧಿಯ ಬಗ್ಗೆ ಹೇಳುತ್ತೆ. ಹಾಗೆ 325ನೇ ವಿಧಿ, ಇದು ಮತದಾರರ ಪಟ್ಟಿಗೆ ಸಂಬಂಧಿಸಿದ ವಿಧಿಯಾಗತ್ತೆ. ಸೊ ಇದ್ರ ಬಗ್ಗೆ ತಿದ್ದುಪಡಿಯನ್ನ ಮಾಡಬೇಕು ಅಂತ ಕೂಡ ಸಮಿತಿಯಲ್ಲಿ ಶಿಫಾರಸನ್ನ ಮಾಡುತ್ತೆ. ಮತ್ತು ಭಾರತೀಯ ಚುನಾವಣಾ ಆಯೋಗ ಮತ್ತು ರಾಜ್ಯ ಚುನಾವಣಾ ಆಯೋಗದೊಂದಿಗೆ ಸಮಾಲೋಚನೆ ಮಾಡಿಕೊಂಡು ಒಂದೇ ಒಂದು ಮತದಾರರ ಪಟ್ಟಿಯನ್ನ ಅಥವಾ ಗುರುತಿನ ಚೀಟಿನ ಸಿದ್ಧಪಡಿಸಬೇಕು ಅಂತ ಕೂಡ ಸಮಿತಿಯಲ್ಲಿ ಶಿಫಾರಸನ್ನ ಮಾಡಲಾಗಿದೆ ಈ ಒಂದು ವರದಿಯ ಮೂಲಕ. ಈ ಎಲ್ಲಾ ಶಿಫಾರಸುಗಳ ಬಗ್ಗೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, MCQ ಅಲ್ಲೂ ಕೇಳಬಹುದು ಅಥವಾ KAS ಮೇನ್ಸ್ನಲ್ಲೂ ಕೂಡ ತಮಗೆ ಈ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇದ್ದೇ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಬಹಳ ಗಮನವನ್ನ ತಾವು ಕೊಡಬೇಕಾಗತ್ತೆ. ಮುಂದಿನ ಪ್ರಶ್ನೆ, 2022ರ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು 135, 134, 108, 122. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ವಿಶ್ವಸಂಸ್ಥೆ ಏನ್ ಮಾಡಿದೆ, ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನ ಬಿಡುಗಡೆ ಮಾಡಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ನಲ್ಲಿ ಕೇಳ್ತಾರೆ, ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನ ಯಾರು ಬಿಡುಗಡೆ ಮಾಡ್ತಾರೆ ಅಂತ. ವಿಶ್ವಸಂಸ್ಥೆ ಈ ಮಾನವ ಅಭಿವೃದ್ಧಿ ಸೂಚ್ಯಂಕ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನ ಬಿಡುಗಡೆ ಮಾಡುತ್ತೆ. 2022ರ ಈ ಒಂದು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ 193 ದೇಶಗಳ ಪೈಕಿ ಭಾರತದ ಸ್ಥಾನ ಎಷ್ಟು ಅಂತಂದ್ರೆ 134 ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. 134ನೇ ಸ್ಥಾನದಲ್ಲಿ ಭಾರತ ಇರುತ್ತೆ. ಕಳೆದ ಬಾರಿ 2021ರಲ್ಲಿ 191 ದೇಶಗಳ ಪೈಕಿ ಭಾರತದ ಸ್ಥಾನ ಎಷ್ಟಿತ್ತು? 135 ಇತ್ತು. ಬಟ್ ಇವಾಗ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ. 135 2021ರ ವರದಿಯಲ್ಲಿ ನಮಗೆ ಸಿಗುತ್ತೆ. ಇವಾಗ 134ನೇ ಸ್ಥಾನದಲ್ಲಿ ಭಾರತ ಇದೆ.
ಅದೇ ರೀತಿ ಈ ಒಂದು ಇಂಡೆಕ್ಸ್ನಲ್ಲಿ ಬರುವಂತಹ ಲಿಂಗ ಅಸಮಾನತೆ ಸೂಚ್ಯಂಕ, ಸೊ ವಿಶ್ವಸಂಸ್ಥೆಯ ಲಿಂಗ ಅಸಮಾನತೆ ಸೂಚ್ಯಂಕ ಜೆಂಡರ್ ಇನ್ಇಕ್ವಾಲಿಟಿ ಇಂಡೆಕ್ಸ್ ಅಂತ ಕರಿತೀವಿ. ಜೆಂಡರ್ ಇನ್ಇಕ್ವಾಲಿಟಿ ಇಂಡೆಕ್ಸ್ನಲ್ಲಿ ಸೊ ಈ ಒಂದು ಇಂಡೆಕ್ಸ್ನಲ್ಲಿ ಭಾರತ 0.437, 0.437 ಅಂಕಗಳೊಂದಿಗೆ 193 ದೇಶಗಳ ಸಾಲಿನಲ್ಲಿ 108ನೇ ಸ್ಥಾನದಲ್ಲಿ ಭಾರತ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎರಡರಲ್ಲಿ ಒಂದನ್ನು ತಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ಕೂಡ ಕೇಳ್ಬೋದು. ಲಿಂಗ ಅಸಮಾನತೆ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. 134 ಅನ್ನೋದು ಒಂದು ಮಾನವ ಅಭಿವೃದ್ಧಿ ಸೂಚ್ಯಂಕ, ಅದರಲ್ಲಿ ಬರುತ್ತೆ ಭಾರತದ ಸ್ಥಾನ. ಇನ್ನು ಜೆಂಡರ್ ಇನ್ಇಕ್ವಾಲಿಟಿ ಇಂಡೆಕ್ಸ್ ಅದು ಕೂಡ 108 ಇರುತ್ತೆ. 0.437 ಅಂಕಗಳೊಂದಿಗೆ 108ನೇ ಸ್ಥಾನದಲ್ಲಿ ಭಾರತ ಇದೆ. ಕಳೆದ ಬಾರಿ 2021ರ ಒಂದು ಆ ಇಯರ್ ನೋಡೋದಾದ್ರೆ ಅವಾಗ ಎಷ್ಟಿತ್ತು ಅಂತಂದ್ರೆ 122ನೇ ಸ್ಥಾನದಲ್ಲಿ ಭಾರತ ಇತ್ತು. ಸೊ ಎಲ್ಲ ಡಾಟಾಗಳು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ exam point of view, MCQ ಅಲ್ಲಿ ಕೇಳೇ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಬಿಡುಗಡೆಯಾದ ವಿಶ್ವಸಂಸ್ಥೆಯ ಮಾನವ ಅಭಿವೃದ್ಧಿ ಸೂಚ್ಯಂಕದ ಪ್ರಕಾರ ಭಾರತೀಯರ ಸರಾಸರಿ ಜೀವಿತಾವಧಿ ಎಷ್ಟು ಅಂತ. ಎವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಕರಿತೀವಿ. ಅಂದ್ರೆ ನಮ್ಮ ಭಾರತೀಯರ ಸರಾಸರಿ ಜೀವಿತಾವಧಿ ಎಷ್ಟು ಅಂತ. ಆಯ್ಕೆಗಳು 62 ವರ್ಷ, 67 ವರ್ಷ, 70 ವರ್ಷ, 73 ವರ್ಷ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ವಿಶ್ವಸಂಸ್ಥೆಯ ಒಂದು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಸೊ ವಿಶ್ವಸಂಸ್ಥೆಯ ಮಾನವಾಭಿವೃದ್ಧಿ ಸೂಚ್ಯಂಕ ಬಿಡುಗಡೆ ಆಗುತ್ತೆ. ಸೊ ಈ ಒಂದು ವರದಿಯಲ್ಲಿ 2021ರಲ್ಲಿ ಏನಿತ್ತು ಭಾರತೀಯರ ಸರಾಸರಿ ಜೀವಿತಾವಧಿ ಅಂತಂದ್ರೆ 62.7 ವರ್ಷ ಇತ್ತು. ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡ್ತಾರೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ ವರದಿ. 2021ರಲ್ಲಿ ಭಾರತೀಯರ ಸರಾಸರಿ ಜೀವಿತಾವಧಿ 62.7 ವರ್ಷ ಇತ್ತು. ಅದು ಈವಾಗ ಒಂದೇ ವರ್ಷದಲ್ಲಿ 2022ರ ವರದಿ ಏನು ಬಿಡುಗಡೆ ಆಗುತ್ತೆ ಆವಾಗ 67.7 ವರ್ಷ ಇದೆ, 67.7 ವರ್ಷ ಇದೆ. ಸೊ ಇಲ್ಲಿ ಆಪ್ಷನ್ಸ್ ಅಲ್ಲಿ 67 ಕೊಟ್ಟಿರೋದ್ರಿಂದ 67 ಸರಿಯಾದ ಉತ್ತರ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಎರಡೂ ಡಾಟಾಗಳು. ಏನು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ 134ನೇ ಸ್ಥಾನದಲ್ಲಿ ಏನು ಬರುತ್ತೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೆಂಡರ್ ಇನ್ಇಕ್ವಾಲಿಟಿ ಇಂಡೆಕ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಯರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರನ್ನ ಇತ್ತೀಚೆಗೆ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಜ್ಞಾನೇಶ್ ಕುಮಾರ್, ಸುಖ್ಬೀರ್ ಸಂಧು, ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಂಧು, ಮೇಲಿನ ಯಾರೂ ಅಲ್ಲ.
ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇಬ್ಬರು ಏನು ವ್ಯಕ್ತಿಗಳು ಬರ್ತಾರೆ ಅಥವಾ ಮಾಜಿ IAS ಅಧಿಕಾರಿಗಳಾಗ್ತಾರೆ, ಜ್ಞಾನೇಶ್ ಕುಮಾರ್ ಮತ್ತು ಸುಖಬೀರ್ ಸಂಧು ಅವರನ್ನ ಇತ್ತೀಚೆಗೆ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡ್ತಾರೆ. ಈ ಚುನಾವಣಾ ಆಯುಕ್ತರನ್ನಾಗಿ ಯಾರು ನೇಮಕ ಮಾಡ್ತಾರೆ ಇವರನ್ನ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಪಾಲಿಟಿ ಸೆಕ್ಷನ್ ಅಲ್ಲಿ, Indian constitution and polity section ಅಲ್ಲಿ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಚುನಾವಣಾ ಆಯುಕ್ತರನ್ನ ಯಾರು ನೇಮಕ ಮಾಡ್ತಾರೆ? ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ, ಅಂದ್ರೆ ಒಂದು ಪ್ರಧಾನಿ ನೇತೃತ್ವದ ಸಮಿತಿ ಏನಿರುತ್ತೆ ಅದು ಶಿಫಾರಸನ್ನ ಮಾಡುತ್ತೆ. ಶಿಫಾರಸು ಮಾಡುತ್ತೆ. ಆಪ್ಷನ್ಸ್ ಅಲ್ಲಿ ಕೊಡ್ತಾರೆ, ಪ್ರಧಾನಿ ಅಂತ ಕೊಡ್ತಾರೆ, ಬಟ್ ಪ್ರಧಾನಿ ಆನ್ಸರ್ ಆಗೋದಿಲ್ಲ. ಪ್ರಧಾನಮಂತ್ರಿ ಯಾವಾಗಲೂ ಕೂಡ ಶಿಫಾರಸನ್ನ ಮಾಡ್ತಾರೆ. ಆದ್ರೆ ನೇಮಕ ಮಾಡೋದು, ಆಯ್ಕೆ ಮಾಡೋದು ಯಾರು ಅಂತಂದ್ರೆ ರಾಷ್ಟ್ರಪತಿಯವರು ಅವರನ್ನ ಆಯ್ಕೆ ಮಾಡ್ತಾರೆ. ರಾಷ್ಟ್ರಪತಿಯವರು 6 ವರ್ಷದ ಅವಧಿಗೆ ಅಥವಾ 65 ವಯಸ್ಸೇನಿರುತ್ತೆ ಆ ಒಂದು ಅವಧಿಗೆ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಇವರ ಕಾಲಾವಧಿ ಎಷ್ಟು ಅಂತಂದ್ರೆ 6 ವರ್ಷ ಅಥವಾ 65 ವಯಸ್ಸು, ಯಾವುದು ಮೊದಲಾಗುತ್ತೆ ಆ ಅವಧಿಗೆ ಇವರು ಆಯ್ಕೆ ಆಗ್ತಾರೆ. ಮುಂದಿನ ಪ್ರಶ್ನೆ, ರಾಜ್ಯಸಭಾ ಸದಸ್ಯರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಉಪರಾಷ್ಟ್ರಪತಿಯವರು ರಾಜ್ಯಸಭಾ ಸದಸ್ಯರಿಗೆ ಪ್ರಮಾಣ ವಚನವನ್ನ ಬೋಧನೆ ಮಾಡ್ತಾರೆ. ಉಪರಾಷ್ಟ್ರಪತಿಯವರು ಯಾವಾಗಲೂ ಕೂಡ ರಾಜ್ಯಸಭಾದ ಸಭಾಪತಿ ಆಗಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಾಜ್ಯಸಭಾದು ಸಭಾಪತಿ ಯಾರಾಗಿರ್ತಾರೆ ಅಂದ್ರೆ ಉಪರಾಷ್ಟ್ರಪತಿ ಆಗಿರ್ತಾರೆ. ಇನ್ನು ರಾಜ್ಯಸಭೆಗೆ ಯಾರು ಏನು ನಾಮನಿರ್ದೇಶನ ಮಾಡ್ತಾರೆ? ರಾಜ್ಯಸಭೆಗೆ ಯಾರು ನಾಮನಿರ್ದೇಶನ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಾಷ್ಟ್ರಪತಿಯವರು ರಾಜ್ಯಸಭೆಗೆ 12 ಸದಸ್ಯರನ್ನ, ಮುಖ್ಯವಾಗಿ ಕಲೆ, ಸಾಹಿತ್ಯ, ವಿಜ್ಞಾನ, ಸಮಾಜ ಸೇವೆಯಲ್ಲಿ ಮಾಡಿದಂತಹ ಕೆಲಸವನ್ನ ಗುರುತಿಸಿ 12 ಜನರನ್ನ, 12 ಸಾಧಕರನ್ನ ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡ್ತಾರೆ, ನಾಮಿನೇಟ್ ಮಾಡ್ತಾರೆ. ಆದ್ರೆ ಅವರಿಗೆ ಪ್ರಮಾಣ ವಚನ ಬೋಧನೆ ಮಾಡೋದು ಉಪರಾಷ್ಟ್ರಪತಿ. ರಾಷ್ಟ್ರಪತಿಯವರು ನಾಮಿನೇಟ್ ಮಾಡಿದ್ರೆ ಅವರಿಗೆ ಪ್ರಮಾಣ ವಚನವನ್ನ ಬೋಧನೆ ಮಾಡೋದು ಉಪರಾಷ್ಟ್ರಪತಿಯವರು ಮಾಡ್ತಾರೆ. ಉಪರಾಷ್ಟ್ರಪತಿಯವರು ಯಾವಾಗಲೂ ಕೂಡ ರಾಜ್ಯಸಭೆಯ ಸಭಾಪತಿ ಆಗ್ತಾರೆ. ರೀಸೆಂಟ್ ಆಗಿ ಸುಧಾಮೂರ್ತಿಯವರನ್ನ ನಮ್ಮ ರಾಷ್ಟ್ರಪತಿಯವರು ದ್ರೌಪದಿ ಮುರ್ಮು ಅವರು ನಾಮಿನೇಟ್ ಮಾಡಿದ್ರು, ರಾಜ್ಯಸಭೆಗೆ ನಾಮಿನೇಟ್ ಮಾಡಿರ್ತಾರೆ. ಅವರಿಗೆ ಇವಾಗ ನಮ್ಮ ದೇಶದ ಉಪರಾಷ್ಟ್ರಪತಿ ಮತ್ತು ರಾಜ್ಯಸಭಾದ ಸಭಾಪತಿ ಆಗಿರುವಂತಹ ಜಗದೀಪ್ ಧನ್ಖರ್ ಅವರು ಪ್ರಮಾಣ ವಚನವನ್ನ ಬೋಧನೆ ಮಾಡಿರ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಕರೆಂಟ್ ಅಫೇರ್ಸ್ ಸೆಕ್ಷನ್ ಅಲ್ಲಿ ಸುಧಾಮೂರ್ತಿ ಅವರನ್ನ ಕೇಳ್ತಾರೆ, ಯಾರು ಇವಾಗ ರೀಸೆಂಟ್ ಆಗಿ ನಾಮಿನೇಟ್ ಆದ್ರು ಅಂತ. ಇನ್ನು ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ, ಪಾಲಿಟಿ ಸೆಕ್ಷನ್ ಅಲ್ಲಿ ಯಾರು ನಾಮಿನೇಟ್ ಮಾಡ್ತಾರೆ, ಯಾರು ಪ್ರಮಾಣ ವಚನವನ್ನ ಬೋಧನೆ ಮಾಡ್ತಾರೆ, ಅದು ತಮ್ಮ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ರಣಜಿ ಟ್ರೋಫಿಯನ್ನು ಯಾವ ತಂಡ ಗೆದ್ದುಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಮುಂಬೈ, ವಿದರ್ಭ, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಮುಂಬೈ ಕ್ರಿಕೆಟ್ ತಂಡ ರೀಸೆಂಟ್ ಆಗಿ ದಾಖಲೆಯ 42ನೇ ಬಾರಿಗೆ ಒಂದು ರಣಜಿ ಟ್ರೋಫಿಯನ್ನ ಗೆಲ್ಲುತ್ತೆ. ಯಾರ ವಿರುದ್ಧ ಗೆಲ್ತು ಅಂತ ಕೂಡ ಕೇಳ್ತಾರೆ. ವಿದರ್ಭ ತಂಡದ ವಿರುದ್ಧ ಈ ಒಂದು ಪ್ರಶಸ್ತಿಯನ್ನ ಗೆಲ್ಲುತ್ತೆ. ಅದೇ ರೀತಿ ರೀಸೆಂಟ್ ಆಗಿ ಕರ್ನಾಟಕದ ಕ್ರಿಕೆಟ್ ತಂಡ CK Naidu ಪ್ರಶಸ್ತಿಯನ್ನ ಗೆಲ್ಲುತ್ತೆ. CK Naidu ಪ್ರಶಸ್ತಿಯನ್ನ ಗೆಲ್ಲುತ್ತೆ. ಯಾರ ವಿರುದ್ಧ ಗೆಲ್ಲುತ್ತೆ ಅಂದ್ರೆ ಉತ್ತರ ಪ್ರದೇಶದ ವಿರುದ್ಧ ಈ ಒಂದು CK Naidu tournament ಅನ್ನ ಪ್ರಶಸ್ತಿಯನ್ನ ಗೆಲ್ಲುತ್ತೆ. ಇನ್ನು ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ರೀಸೆಂಟ್ ಆಗಿ ICC test bowling ರ್ಯಾಂಕಿಂಗ್ನಲ್ಲಿ R Ashwin ಅವರು ಮೊದಲ ಸ್ಥಾನದಲ್ಲಿ ಬರ್ತಾರೆ. R Ashwin ಅವರು ಮೊದಲ ಸ್ಥಾನದಲ್ಲಿ ಪಡ್ಕೊಂಡಿದ್ದಾರೆ. ಇನ್ನು ಭಾರತದ ಕ್ರಿಕೆಟ್ ತಂಡ ಟೆಸ್ಟ್ ರ್ಯಾಂಕಿಂಗ್ನಲ್ಲಿ, ಒನ್ ಡೇ ರ್ಯಾಂಕಿಂಗ್ನಲ್ಲಿ, T20 ರ್ಯಾಂಕಿಂಗ್ನಲ್ಲಿ ಎಲ್ಲ ರ್ಯಾಂಕಿಂಗ್ನಲ್ಲೂ ಕೂಡ ಮೊದಲ ಸ್ಥಾನದಲ್ಲಿ ಪ್ರಸ್ತುತ ಇರುತ್ತೆ. ಬಟ್ ಈ ರ್ಯಾಂಕಿಂಗ್ ಏನಾಗುತ್ತೆ, ಅವಾಗವಾಗ ವೇರಿಯೇಷನ್ ಆಗ್ತಾ ಇರುತ್ತೆ. ನಿಮ್ಮ ಎಕ್ಸಾಮ್ ಟೈಮ್ನಲ್ಲಿ ಏನಿದೆ ಅಂತ ತಾವು ಗಮನವನ್ನು ಕೊಡಬೇಕಾಗತ್ತೆ. ಇನ್ನು ಟೆಸ್ಟ್ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ರೀಸೆಂಟ್ ಆಗಿ ಇಂಗ್ಲೆಂಡ್ನ ವೇಗಿ ಜೇಮ್ಸ್ ಆಂಡರ್ಸನ್ ಅವರು ಅತಿ ಹೆಚ್ಚು ವಿಕೆಟ್ಗಳನ್ನು, ಅಂದ್ರೆ ಒಬ್ಬ ವೇಗಿಯಾಗಿ 700 ವಿಕೆಟ್ಗಳನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಸಾಧನೆ ಮಾಡ್ತಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ 700 ವಿಕೆಟ್ಗಳ ಸಾಧನೆ ಮಾಡ್ತಾರೆ. ಹಾಗೆ R Ashwin ಅವರು ಕೂಡ ಇತ್ತೀಚೆಗೆ ತಮ್ಮ 100ನೇ ಟೆಸ್ಟ್ ಪಂದ್ಯವನ್ನು ಆಡ್ತಾರೆ. 100ನೇ ಟೆಸ್ಟ್ ಪಂದ್ಯವನ್ನು ಆಡ್ತಾರೆ. ಇನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಒಬ್ಬ ಬೌಲರ್ ಯಾರು ಅತಿ ಹೆಚ್ಚು ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ ಅಂತಂದ್ರೆ ಅದು ಅನಿಲ್ ಕುಂಬ್ಳೆ ಅವರು. ಅನಿಲ್ ಕುಂಬ್ಳೆ ಅವರು ಅತಿ ಹೆಚ್ಚು ವಿಕೆಟನ್ನು ಪಡ್ಕೋತಾರೆ. ಇನ್ನು ಟೋಟಲ್ ಆಗಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟನ್ನು ಪಡ್ಕೊಂಡಂಥವ್ರು ಯಾರು? ಮುತ್ತಯ್ಯ ಮುರಳೀಧರನ್. ಮುತ್ತಯ್ಯ ಮುರಳೀಧರನ್ ಅವರು 800 ವಿಕೆಟ್ಗಳ ಸಾಧನೆಯನ್ನ ಟೆಸ್ಟ್ ಕ್ರಿಕೆಟ್ನಲ್ಲಿ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವ ಆಧ್ಯಾತ್ಮಿಕ ಮಹೋತ್ಸವ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ಚೆನ್ನೈ, ದೆಹಲಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಹೈದರಾಬಾದ್ನಲ್ಲಿ ವಿಶ್ವ ಆಧ್ಯಾತ್ಮಿಕ ಮಹೋತ್ಸವ ಇತ್ತೀಚೆಗೆ ನಡೆಯುತ್ತೆ. ಇದರ ಒಂದು ನೇತೃತ್ವವನ್ನು, ಅಧ್ಯಕ್ಷತೆಯನ್ನು ದ್ರೌಪದಿ ಮುರ್ಮು ಅವರು ವಹಿಸಿರ್ತಾರೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join 2 learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನಲ್ಲಿ ತಮಗೆ 2024ರ ಪ್ರಚಲಿತ ಘಟನೆಗಳು ಏನು ಎವ್ರಿ ಮಂತ್ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಏನಿರುತ್ತೆ ಅಲ್ಲಿ ಅವೈಲೇಬಲ್ ಇರುತ್ತೆ. ಅದರ ಜೊತೆಗೆ KAS ಮುಖ್ಯ ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳ ಚರ್ಚಾ ಮೇಳ ಎಲ್ಲ ಮಾಡೆಲ್ ಆನ್ಸರ್ಸ್ಗಳು ಅವೈಲೇಬಲ್ ಇರುತ್ತೆ. ಸೊ ನೀವೇನಾದರೂ ಎವ್ರಿ ಮಂತ್ ತಮಗೆ 89 ರುಪೀಸ್ಗೆ ಈ ಒಂದು ಮೆಂಬರ್ಶಿಪ್ ಅವೈಲೇಬಲ್ ಇರುತ್ತೆ. ಸೊ KAS ಮುಖ್ಯ ಪರೀಕ್ಷೆಯ ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದರೆ ಕರೆಂಟ್ ಅಫೇರ್ಸ್ನ ಚರ್ಚಾ ಮೇಳ ಏನಿರುತ್ತೆ ಅದು ತಮಗೆ ಫ್ರೀಯಾಗಿ ಅವೈಲೇಬಲ್ ಇರುತ್ತೆ. ತಮಗೆ ಫ್ರೀಯಾಗಿ ಅವೈಲೇಬಲ್ ಇರುತ್ತೆ. ಸೊ ನೀವು ಎರಡನ್ನ ಕೂಡ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. KASಗೆ ತಾವೇನಾದರೂ ಪ್ರಿಪೇರ್ ಆಗ್ತಾ ಇದ್ರೆ KAS ಮುಖ್ಯ ಪರೀಕ್ಷೆಯ ಚರ್ಚಾ ಮೇಳಕ್ಕೆ ಜಾಯಿನ್ ಆದರೆ ಕರೆಂಟ್ ಅಫೇರ್ಸ್ನ ಚರ್ಚಾ ಮೇಳ ಏನಿದೆ ಅದು ಫ್ರೀಯಾಗಿ ಅವೈಲೇಬಲ್ ಇರುತ್ತೆ. ಇಲ್ಲಿ ಎಲ್ಲವೂ ಕೂಡ ಆ್ಯಡ್ಸ್ ಫ್ರೀ ಇರುತ್ತೆ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಆ್ಯಡ್ಸ್ ಫ್ರೀಯಾಗಿ ಅವೈಲೇಬಲ್ ಇರುತ್ತೆ.
ಮತ್ತು join 2 learn ಆ್ಯಪ್ನಲ್ಲಿ ಕರೆಂಟ್ ಅಫೇರ್ಸ್ನ ನೋಟ್ಸ್, ಟೆಸ್ಟ್ ಹಾಗೂ ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಅದರ ಜೊತೆಗೆ KAS ಮುಖ್ಯ ಪರೀಕ್ಷೆಯ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಗ್ರಾಮ ಪಂಚಾಯಿತಿಯ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ, ಗ್ರಾಮಾಡಳಿತಾಧಿಕಾರಿ, ಅದರ ಜೊತೆಗೆ PDO course ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಒಂದ್ಸಲ ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಆ್ಯಪನ್ನು ಮತ್ತು ವೆಬ್ಸೈಟನ್ನು ವಿಸಿಟ್ ಮಾಡ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ್ಯಪ್ನ ಲಿಂಕನ್ನು, ವೆಬ್ಸೈಟ್ನ ಲಿಂಕನ್ನು ಕೂಡ ಕೊಡಲಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.